ಎಲ್ಲರಿಗೂ ನಮಸ್ಕಾರ ರೀ. ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ವಿಶೇಷವಾಗಿ ನಾನು ಸಿಹಿ ಅವಲಕ್ಕಿನ ಮಾಡಾತೇನಿ. ಇದನ್ನು ನಾವು ಜಸ್ಟ್ 5 ನಿಮಿಷನಾಗ ಮಾಡ್ಕೋಬಹುದು. ಇದನ್ನು ಮಾಡೋಕೆ ಒಂದು ದೊಡ್ಡ ಬೌಲ್ ತೊಗೊಂಡೇನಿ ರೀ. ಅದಕ್ಕೆ ಒಂದು ಸಣ್ಣ ಬೌಲೇ ಒಂದು ಬೌಲ್ ಆಗುವಷ್ಟು ಈ ಥರ ಗಟ್ಟಿ ಅವಲಕ್ಕಿನ ಹಾಕ್ಕೊಂಡೇನಿ. ಈ ಅವಲಕ್ಕಿನ ಒಂದು 3 ಸತಿ ಆದರೂ ನಾವು ತೊಳ್ಕೊಬೇಕ್ರಿ. 3 ಸರ್ತಿ ಸ್ವಚ್ಛಗೆ ತೊಳ್ಕೊಂಡ್ಮೇಲೆ ನೀರೆಲ್ಲ ಬಸ್ಕೊಂಡು ಇದನ್ನು ಒಂದು ಪ್ಲೇಟ್ ಮುಚ್ಚಿ ತೆಗೆದಿಟ್ಕೋಬೇಕು. ಆಮೇಲೆ ಒಂದು ಬಾಳ್ಗೆ ಕಾಯಕ್ಕೆ ಇಟ್ಟಿದ್ದೆ ರೀ. ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳತ್ತೀನಿ. ತುಪ್ಪ ಎಲ್ಲ ಬಿಸಿ ಆದಮೇಲೆ ಇದಕ್ಕೆ ಗೋಡಂಬಿನ ಹಾಕ್ಕೊಂಡು ಹುರ್ಕೋಬೇಕು. ಗೋಡಂಬಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾನು ದ್ರಾಕ್ಷಿ ಹಾಕ್ಕೊಳತ್ತೀನಿ ರೀ. ಎರಡೂ ಒಮ್ಮೆ ಹಾಕ್ಕೊಂಡ್ರೆ ದ್ರಾಕ್ಷಿ ಹೊತ್ತತಾವು ಮತ್ತು ಗೋಡಂಬಿ ಕರೆಕ್ಟಾಗಿ ಹುರಿಯಂಗಿಲ್ಲ. ಅದಕ್ಕೆ ಸ್ವಲ್ಪ ಗೋಡಂಬಿ ಹುರಿದ ಮೇಲೆ ದ್ರಾಕ್ಷಿ ಹಾಕ್ಕೊಂಡು ಹುರ್ಕೊಂಡ್ರೆ ಈ ಥರ ಹದವಾಗಿ ಹುರಿತಾವು. ಇವನ್ನ ಒಂದು ಸಣ್ಣ ಪ್ಲೇಟಿಗೆ ತೆಗೆದಿಟ್ಕೋತೀನಿ ರೀ. ಆಮೇಲೆ ಅದ ಬಾಳ್ಗಿಗೆ ನಾನಿಲ್ಲೇ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡೇನಿ ರೀ. ನಿಮಗೆ ಎಷ್ಟು ಸಿಹಿ ಬೇಕಲ್ಲ ಅಷ್ಟು ಸಿಹಿ ನೋಡಿಕೊಂಡು ಬೆಲ್ಲ ಹಾಕೋರಿ. ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಜಸ್ಟ್ ಬೆಲ್ಲ ಕರಗಿಸ್ಕೋಬೇಕಷ್ಟು. ಪಾಕ ಅದು ಏನು ಮಾಡಬಾರ್ದು ರೀ, ಜಸ್ಟ್ ಬೆಲ್ಲ ಕರಗಿಸ್ಕೊಂಡ್ರೆ ಸಾಕು. ಯಾವ ಕಪ್ಲೆ ನಾನು ಅವಲಕ್ಕಿ ತೊಗೊಂಡಿದ್ದೆ ಅಲ್ಲ, ಅದ ಕಪ್ಲೆನ ಅರ್ಧ ಕಪ್ ಆಗುವಷ್ಟು ಹಸಿ ಕೊಬ್ಬರಿನ ತೊಗೊಂಡೀನಿ. ಆ ಹಸಿ ಕೊಬ್ಬರಿನ ಬೆಲ್ಲದೊಳಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಹಸಿ ಕೊಬ್ಬರಿ ಹಾಕಿರ್ತೈತಲ್ಲ, ಸ್ವಲ್ಪ ಇದನ್ನು ಒಂದು 2 ನಿಮಿಷ ಆಗುವಷ್ಟು ನಾವು ಬೇಯಿಸ್ಬೇಕು. 2 ನಿಮಿಷ ಆದಮೇಲೆ ನಾವು ಸ್ವಲ್ಪ ಗಟ್ಟಿ ಆಗಿರ್ತೈತಿ, ಆವಾಗ ಅವಲಕ್ಕಿನ ನೆನೆಸಿ ಇಟ್ಕೊಂಡಿದ್ವಲ್ಲ ಅವನ್ನ ಹಾಕೋಬೇಕ್ರಿ. ನೀವು ಒಣ ಕೊಬ್ಬರಿನೂ ಯೂಸ್ ಮಾಡ್ಬೋದು, ಹಸಿ ಕೊಬ್ಬರಿ ಯೂಸ್ ಮಾಡಿದರೂ ನಡೀತೈತಿ. ನಾನಿಲ್ಲೇ ಹಸಿ ಕೊಬ್ಬರಿನ ಯೂಸ್ ಮಾಡೀನಿ. ಅವಲಕ್ಕಿನ ಹಾಕ್ಕೊಂಡು ಬೆಲ್ಲ ಮತ್ತು ಕೊಬ್ಬರಿ ಎಲ್ಲ ಹದವಾಗಿ ಅವಲಕ್ಕಿಗೆ ಸೇರ್ಕೋಬೇಕು. ಆ ಥರ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಒಂದು ಸ್ವಲ್ಪ ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡೀನಿ. ಅದನ್ನು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಗ್ಯಾಸ್ ಆಫ್ ಮಾಡ್ಬೇಕು. ಆಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು 2 ನಿಮಿಷ ಬಿಟ್ಟರೆ ಸಾಕು, ಸಿಹಿ ಅವಲಕ್ಕಿ ರೆಡಿ ಆಕೈತಿ. ಜಸ್ಟ್ 5 ನಿಮಿಷನಾಗ ಇದನ್ನು ನಾವು ಮಾಡ್ಕೋಬೋದು. ಒಮ್ಮೆ ಆದರೂ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗ್ತೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಂತ ಅನ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ಈ ವಿಡಿಯೋ ಹೆಂಗೆ ಅನಿಸ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಅರ್ಜೆಂಟ್ ಒಳಗೆ ನಾವು ದೇವರಿಗೆ ನೈವೇದ್ಯಕ್ಕೆ ಇದನ್ನು ಮಾಡ್ಬೋದು. ಟೇಸ್ಟು ಚಲೋ ಅನ್ನಿಸ್ತೈತಿ ಮತ್ತು ಲಘುನೂ ಆಕ್ಕೈತಿ.